ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮಲೆ. ಮೊದಲಿಗೆ ಮುನ್ನೋಟ. ಬಿಜೆಪಿಯಿಂದ ಪ್ರತಿಭಟನೆ, ಅಭಿವೃದ್ಧಿಪಡಿಸಿ ಗೋಪಾಲಗೌಡ ಕ್ರೀಡಾಂಗಣ. ಅಮಟೆಕೊಪ್ಪದಲ್ಲಿ ಪುಸ್ತಕ ಸಪ್ತಾಹ ಕಾರ್ಯಕ್ರಮ ನಡೆಸಿದ್ದು ಹೊಂಗಿರಣ. ಎನ್ಡಿಆರ್ಎಫ್ನಿಂದ ತರಬೇತಿ ಕಾರ್ಯಾಗಾರ ಹೊರಾಂಗಣ. ಪ್ರತಿ ಮನೆಯಲ್ಲೂ ಗ್ರಂಥಾಲಯ ಇರಬೇಕು, ಅದು ಜೀವ ಸಂಸ್ಕೃತಿಯ ಲಕ್ಷಣ ಎಂದು ಜೀವವಿಮಾ ನಿಗಮದ ಅಧಿಕಾರಿ ಅರುಣ್ ಬೆಂಕ್ವಳ್ಳಿ ಅಭಿಪ್ರಾಯಪಟ್ಟರು. ಅಮಟೆಕೊಪ್ಪದ ಹೊಂಗಿರಣ ಸ್ಕೂಲ್ ಆಫ್ ಎಕ್ಸಲೆನ್ಸ್ನಲ್ಲಿ ಆಯೋಜಿಸಿದ ಪುಸ್ತಕ ಸಪ್ತಾಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡುತ್ತಿದ್ದರು. ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಅಂತೆಯೇ ಓದುವುದಕ್ಕೆ ಶ್ರಮ ವಿನಿಯೋಗಿಸಿದರೆ ಅದರ ಪ್ರತಿಫಲ ಖಂಡಿತವಾಗಿಯೂ ದೊರೆಯುತ್ತದೆ. ಓದುವಿಕೆಯಿಂದ ನಮಗೆ ಜ್ಞಾನ ಲಭಿಸುವುದಲ್ಲದೆ ಬದುಕಿಗೆ ಬೇಕಾದ ಪ್ರೇರಣೆಯೂ ದೊರೆಯುತ್ತದೆ. ಇದರಿಂದಾಗಿ ಜೀವನದಲ್ಲಿ ಉನ್ನತ ಸ್ಥಾನಕ್ಕೇರಬಹುದು. ತಾಳೆಗರಿಯಲ್ಲಿ ಬರೆಯುವ ಮೂಲಕ ಸಾಹಿತ್ಯ ಜ್ಞಾನ ಸಂರಕ್ಷಿಸುವ ಕಾರ್ಯ ಪುರಾತನ ಕಾಲದಿಂದಲೂ ನಡೆದುಕೊಂಡು ಬಂದಿತ್ತು. ಅದೇ ರೀತಿಯಲ್ಲಿ ಪುಸ್ತಕಗಳನ್ನು ಓದುವುದರ ಜೊತೆಗೆ ಅವುಗಳನ್ನು ಸೂಕ್ತ ರೀತಿಯಲ್ಲಿ ರಕ್ಷಿಸುವ ಕಾರ್ಯವು ನಮ್ಮಿಂದ ಆಗಬೇಕು ಎಂದು ಅವರು ಸಲಹೆ ನೀಡಿದರು. ಹೊಸನಗರ ತಾಲೂಕಿನ ಬಿಲ್ಪತ್ರೆ ಶಾಲೆಯ ಶಿಕ್ಷಕ ಹಾಗೂ ಸಂಪನ್ಮೂಲ ವ್ಯಕ್ತಿಯಾದ ಬಿಟಿ ಪ್ರಸನ್ನ ಕುಮಾರ ಮಾತನಾಡಿ, ಇಂದು ಬೆರಳಿನ ತುದಿಯಲ್ಲಿ ಎಲ್ಲವೂ ಸಿಗುವಂತಹ ತಂತ್ರಜ್ಞಾನವಿದೆ. ಆದರೆ ಅದಕ್ಕಿಂತ ನಮ್ಮನ್ನು ಉನ್ನತಿಗೇರಿಸುವ ಶಕ್ತಿ ಇರುವುದು ಪುಸ್ತಕಗಳಿಗೆ ಮಾತ್ರ. ಪುಸ್ತಕದ ಬಗ್ಗೆ ಸಹಜ ಪ್ರೀತಿ ಹೊಂದಿರುವ ಹೊಂಗಿರಣವು ಪುಸ್ತಕ ಸಪ್ತಾಹವನ್ನು ಅರ್ಥಪೂರ್ಣವಾಗಿ ಆಚರಿಸುತ್ತಾ ಬಂದಿದೆ ಎಂದು ಹೇಳಿದರು. ಉಪನ್ಯಾಸಕಿ ಅಂಬಿಕಾ ಪೈ ಹಾಗೂ ಗ್ರಂಥಪಾಲಕಿ ಶಿಲ್ಪಾ ಮಾತನಾಡಿದರು. ಪುಸ್ತಕ ಸಪ್ತಾಹದ ಅಂಗವಾಗಿ ಕತೆ ಹೇಳುವುದು, ಕತೆ ರಚನೆ, ಕಥಾಭಿನಯ, ಜ್ಞಾಪಕ ಶಕ್ತಿ, ಭಾಷಣ, ಚರ್ಚಾಸ್ಪರ್ಧೆ, ಪ್ರಬಂಧ ರಚನೆ ಮೊದಲಾದ ಸ್ಪರ್ಧೆಗಳನ್ನು ಏರ್ಪಡಿಸಿ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಪ್ರಾಚಾರ್ಯರಾದ ಕೆ ಶೋಭಾ, ಉಪ ಪ್ರಾಚಾರ್ಯ ಅರವಿಂದ್, ಪಿಯು ಕಾಲೇಜಿನ ಪ್ರಾಚಾರ್ಯ ವಿ ರೋಹಿತ್ ಮತ್ತಿತರ ವಿಭಾಗದ ಮುಖ್ಯಸ್ಥರು ಈ ಸಂದರ್ಭ ಹಾಜರಿದ್ದರು. ಭೂಮಿಕಾ ಸ್ವಾಗತಿಸಿ, ಅಭಿರಾಮ್ ವಂದಿಸಿ, ಪ್ರತೀಕ್ಷಾ ನಿರೂಪಿಸಿದರು.
ಉಳಿಸಿ ಉಳಿಸಿ ಬಿಜೆಪಿ ಜನಪರ ಹೋರಾಟಕ್ಕೆ.
ಶಾಂತವೇರಿ ಗೋಪಾಲಗೌಡ ಕ್ರೀಡಾಂಗಣವನ್ನು ಉಳಿಸಿ ಅಭಿವೃದ್ಧಿಪಡಿಸುವಂತೆ ಒತ್ತಾಯಿಸಿ ಬಿಜೆಪಿಯಿಂದ ಪ್ರತಿಭಟನೆ ನಡೆಸಿ ನಂತರ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ನಗರ ಮಂಡಲದ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್ ಮಾತನಾಡಿ,
ಸಾಗರದ ಕ್ರೀಡಾಪಟುಗಳಿಗೆ ದೊಡ್ಡದಾಗಿರ್ತಕ್ಕಂಥ ಒಂದು ಆಘಾತವನ್ನ ಈಗಿನ ಆಡಳಿತ ಮಾಡಿದೆ. ನೇರವಾಗಿರ್ತಕ್ಕಂಥ ಆರೋಪ ಈಗಿನ ಆಡಳಿತ ಮಾಡಿದೆ. ಇದನ್ನ ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿ ಖಂಡಿಸುತ್ತೆ. ಯಾಕೆ ಅಂದ್ರೆ ನೋಡಿ, ಇದರಲ್ಲಿ ಟರ್ಫ್ ಕ್ರೀಡಾಂಗಣ ಆದ ನಂತರದಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ ಇದು. ಟರ್ಫ್ ಕ್ರೀಡಾಂಗಣ ಆದ ನಂತರದಲ್ಲಿ ಸಾಗರದಿಂದ ಸುಮಾರು 3 ಜನ ರಾಜ್ಯ ಮಟ್ಟದ ರಾಜ್ಯ ತಂಡಕ್ಕೆ ಆಯ್ಕೆಯಾಗಿದ್ರು. ರಾಜ್ಯ ತಂಡಕ್ಕೆ ಆಯ್ಕೆ 3 ಜನ ರಾಜ್ಯ ತಂಡಕ್ಕೆ ಆಯ್ಕೆಯಾಗಿದ್ರು. ಅದರ ಜೊತೆಗೆ ಸಂಭವನೀಯ ಆಟಗಾರರಲ್ಲಿ 6-7 ಜನ ಆಟಗಾರರು ಆಯ್ಕೆಯಾಗಿದ್ರು ರಾಜ್ಯ ತಂಡಕ್ಕೆ. ಆದ್ರೆ ಇವತ್ತು ಆ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಕೂಡ ಅವರಿಗೆ ಆಗ್ತಾ ಇಲ್ಲ. ಆ ಮಟ್ಟದ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗೆ ಇದೆಲ್ಲವನ್ನು ಕೂಡ ನಾವು ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲೇ ಈ ರೀತಿಯ ಒಂದು ಅಭಿವೃದ್ಧಿ ಶೂನ್ಯ ಆಡಳಿತ ನಡೀತಾ ಇದೆ. ಇದನ್ನ ಬೇರೆ ಕೇವಲ ನಾವು ಬಿಜೆಪಿ ಹೇಳ್ತಾ ಇಲ್ಲ, ಕಾಂಗ್ರೆಸ್ಸಿನ ಶಾಸಕರು ಗವಿಯಪ್ಪ ಹೇಳ್ತಕ್ಕಂಥವ್ರು, ಆಮೇಲೆ ನಮ್ಮ ಇವರು ಯಾರು ರಾಜು ಕಾಗೆ ಹೇಳ್ತಕ್ಕಂಥವ್ರು, ಆಮೇಲೆ ನಮ್ಮ ಇವರು ಯಾರು ನರೇಂದ್ರ ಸ್ವಾಮಿ ಹೇಳ್ತಕ್ಕಂಥ ಕಾಂಗ್ರೆಸ್ನ ಶಾಸಕರುಗಳೇ ಹೇಳ್ತಾ ಇದ್ದಾರೆ, ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯ ಆಗಿದೆ, ನಮ್ಗೆ ಯಾವ ರೀತಿ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಬಿಜೆಪಿ ಅವರು ಹಿಂತಂದಿರ್ತಕ್ಕಂಥ ಅನುದಾನ ನಾವು ಕೆಲಸ ಮಾಡ್ತಾ ಇದೀವಿ ಅಂತ ಅವರೇ ಒಪ್ಕೊಳ್ತಾ ಇದ್ದಾರೆ. ಇದು ಇಡೀ ರಾಜ್ಯದಲ್ಲಿ ಆಗ್ತಕ್ಕ.
ಪ್ರತಿಭಟನೆಯಲ್ಲಿ ಡಿ ತುಕಾರಾಂ, ಪರಶುರಾಮ್, ಪ್ರಶಾಂತ್ ಶಿವಪ್ಪ, ಸತೀಶ್ ಕೆ, ಶ್ರೀರಾಮ್, ದೇವೇಂದ್ರ ಪೈಲ್ಕುಂದ್ಲಿ, ಭಾವನಾ ಸಂತೋಷ್, ಸಂತೋಷ್ ಶೇಟ್, ರತ್ನಾಕರ್ ಶೇಟ್, ಜಗನ್ನಾಥ್ ಶೇಟ್, ಮಹೇಶ್ ಮತ್ತಿತರರು ಇದ್ದರು. ಸಾಗರ ಗಾಂಧಿ ಮೈದಾನದ ಸಭಾಂಗಣದಲ್ಲಿ ಎನ್ಡಿಆರ್ಎಫ್ನಿಂದ ಕಾಲೇಜು ವಿದ್ಯಾರ್ಥಿಗಳಿಗೆ ವಿಶೇಷ ತರಬೇತಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ತಹಸೀಲ್ದಾರ್ ಚಂದ್ರಶೇಖರ್ ನಾಯ್ಕ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಸಂಪನ್ಮೂಲ ವ್ಯಕ್ತಿಗಳಿಂದ ವಿವಿಧ ಸಂಘ ಸಂಸ್ಥೆಗಳಲ್ಲಿರುವ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಲಾಯಿತು.
ಬೇಕು ನಿಮ್ಮ ಕೈಯಲ್ಲೇ ಆದಷ್ಟು ಪ್ರೆಷರ್ ಕೊಡಬೇಕು. ಏನಾಗತ್ತೆ ಇಲ್ಲಿ ಬಡಿದ್ರೆ ಏನಾಗತ್ತೆ? ಅದೇನೇ ಇರಲಿ, ಇದು ನಾವು ಮಾಡಿದ್ದೀವಿ, ಪ್ರಾಕ್ಟಿಕಲ್ಲು ಇದೆ. ಅಂದರೆ ಪ್ರಾಕ್ಟಿಕಲ್ ಅಂದರೆ ರಿಯಲ್ ನಾವು ಆಪ್ರೇಷನಲ್ಲಿ ಇದನ್ನು ಮಾಡಿದ್ದೀವಿ, ಓಕೆನಾ? ಈ ಥರ ಜೋರಾಗಿ ತಪ್ಪು ತಪ್ಪಂತ ಇದನ್ನು ಮಾಡಬೇಕು, ಬಡಿಬೇಕು, ಬೆನ್ನಿಗೆ ತಪ್ಪು ತಪ್ಪಿಸ್ಬೇಕು ಜೋರಾಗಿ. ಅದು ತಾನಾಗೆ ಹೊರಗೆ ಬರುತ್ತೆ. ಯಾಕೆ ಬರುತ್ತೆ? ಅದರ ಹೊಟ್ಟೆ ಮೇಲೆ ಪ್ರೆಷರ್ ಎಲ್ಲಿ ಬೀಳ್ತಾ ಇದೆ? ಕಾಲಿಗೆ. ಹೊಟ್ಟೆ ಜಾಸ್ತಿ ಈ ಥರ 45 ಡಿಗ್ರಿ ಡೌನ್ ಮಾಡಬೇಕು. ಓಕೆ, ಡೌನ್ ಮಾಡಿಬಿಟ್ಟು ಅದರ ಬಾಯಿನ ಓಪನ್ ಮಾಡಿ ಈ ಥರ ಹಿಡಿಬೇಕು. ಹಿಡಿದ್ರೆ ಅವರು ಕಾಣ್ತಾ ಇದೆಯಲ್ಲ? ಆನಂತರ ಮಗುನ ಏನು ಮಾಡಬೇಕು? ಸ್ವಲ್ಪ 45 ಡಿಗ್ರಿ ಡೌನ್ ಮಾಡಬೇಕು. ಡೌನ್ ಮಾಡಿದಾರ? ಆನಂತರ ಹಿಂದ್ಗಡೆಯಿಂದ ತಪ್ಪು ತಪ್ಪು ಅಂತ ಪ್ರೆಷರ್.
ನಮಸ್ಕಾರ.